ನನ್ನ ರಿಕ್ವೆಸ್ಟ್ ಬಂದು ಫುಲ್ ವೀಡಿಯೋನ ನೋಡಿ. ಓಕೆ, ಮಿಸ್ಟ್ ಕೆಫೆಗೆ ಬಂದಿದ್ದೀವಿ ನಾನು ಮತ್ತು ಇನ್ನೊಬ್ಬ ನನ್ನ ಕೊಲೀಗ್ ಶ್ರೇಯಲ್. ಓಕೆ, ಯಾಕೆ ಅಂದರೆ ಅಲ್ಲಿ ಇವತ್ತು ಕಾಫಿ ವಿತ್ ಕಾರ್ ಅಂತ ಒಂದು ಇವೆಂಟ್ ಆಗ್ತಿದೆ. ಬೇಸಿಕಲಿ ದೊಡ್ಡ ದೊಡ್ಡ ಗಾಡಿಗಳು ಬಂದಿದೆ, ಯಾವುದೆಲ್ಲ ಬಂದಿದೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ. ಬಟ್ ಡಾಡ್ಜ್ ಚಾಲೆಂಜರ್ಸ್ ಇದೆ. ಈಗ ನಾವು ಹೋಗಿ ನೋಡೋಣ ಯಾವುದೆಲ್ಲ ಗಾಡಿ ಇದೆ ಅಂತ. ಬನ್ನಿ. ಜನ ಇದ್ದಾರೆ, ತುಂಬ ಜನ ಇದ್ದಾರೆ ಒಳಗೆ. ಜಸ್ಟ್ ನಾನು ಓವರ್ ವಾಯ್ಸ್ ಕೊಡ್ತೀನಿ, ಈಗ ಆಗಲ್ಲ ಮಾತಾಡೋಕ್ಕೆ. ಒಂದ್ಸಲಿ ಈ ಗಾಡಿಗಳನ್ನ ನೋಡ್ಬೇಕಾದ್ರೆ ದುಬೈಗೆ ಹೋಗಿ ಬಂದಂಗೆ ಆಯಿತು ನಮಗಂತೂ. 3 ಡಾಡ್ಜ್ ಇತ್ತು, ಸಖತ್ತಾಗಿತ್ತು, ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ. ಅದಾದ್ಮೇಲೆ ತುಂಬ ವೆಹಿಕಲ್ಸ್ಗಳು ಬರ್ತಾಯಿತ್ತು ಜೊತೆಗೆ. ಬಟ್ ಇದು ಮಾತ್ರ ಏನು ಹೇಳ್ತಾರೆ, ಔಟ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಕಾಣಿಸ್ತಿತ್ತು. ಯಾಕಂದರೆ ನಾನು ಫಿಲ್ಮಲ್ಲೆಲ್ಲ ನೋಡ್ಬೇಕಾದ್ರೆ ಚಿಕ್ಕದಾಗಿ ಕಾಣಿಸ್ತಿತ್ತು, but actually it is really big, huge, ತುಂಬ ದೊಡ್ಡದಾಗಿದೆ. Oh my god, super cars ಅಂತ ಅನಿಸ್ತು. ಜೊತೆಗಿಲ್ಲಿ 3 ಕವಸಕಿ ಇತ್ತು. ಕವಸಕಿ ಮತ್ತು ಸ್ವಲ್ಪ ನಂಗೆ ಬೈಕ್ ಬಗ್ಗೆ ಅಷ್ಟು ಗೊತ್ತಿಲ್ಲ, so I am really sorry about bike. But 2 ಚಕ್ರ ಇತ್ತು 3 ಗಾಡಿಗೂ. ಜೊತೆಗೆ ಇಲ್ಲಿ ಮಾಡಿಫೈಡ್ ಸ್ಕಾಡ್ ಆಗಿರ್ಬೋದು, ಬೆನ್ಸ್ ಆಗಿರ್ಬೋದು, ಸಿವಿಕ್ ಆಗಿರ್ಬೋದು. ಇಲ್ಲಿತ್ತು ಮಾನಿಸ್ಟರ್, ನೋಡ್ಬೋದು, ಟೊಯೋಟಾದು 2 ವೆಹಿಕಲ್ಲು. ಎಷ್ಟೆಲ್ಲ ಮಾಡಿಫೈ ಮಾಡ್ತಾರೆ ಮಾರ್ರೆ, ಎಷ್ಟೆಲ್ಲ ಖರ್ಚು ಮಾರ್ರೆ. ನೋಡ್ಲಿಕ್ಕೆ ಸೂಪರಾಗಿತ್ತು, ಎಂತ ಹೇಳಿ, ತುಂಬ ಖುಷಿಯಾಯಿತು ನೋಡಲಿಕ್ಕೆ. ಸಿವಿಕ್, ಹೋಂಡಾ ಸಿವಿಕ್, ಅಮೇಜ್ನ ಇಷ್ಟು ಚೆನ್ನಾಗಿ ಮಾಡಿಫೈ ಮಾಡಿದ್ದಾರೆ ಅಂದಮೇಲೆ ಬೇರೆ ಗಾಡಿನ ಬಿಡ್ತಾರೆ? ನಂಗೆ ಇದು ನೋಡಿ ತುಂಬ ಖುಷಿ ಆಯಿತು. ಇದಂತೂ ಸೂಪರಾಗಿತ್ತು, ಏನು ಹೇಳಿ. ಇದು ನೋಡ್ಬೋದು, ಎವರೆಸ್ಟ್, ಫೋರ್ಡ್ ಎವರೆಸ್ಟ್. ಜೊತೆಗೆ ಇದು ನೋಡಿ ಗೊತ್ತಲ್ಲ, ಹೋಂಡಾ ಸಿವಿಕ್, ಬೆನ್ಸ್ ಇತ್ತು, ಜೊತೆಗೆ ಸ್ಕೋಡಾ ಇತ್ತು. ಇವತ್ತಿಂದು ಇವೆಂಟ್ನ ಇಲ್ಲಿ ಮುಗಿಸ್ತಿದ್ದೀನಿ. ನೆಕ್ಸ್ಟ್ವರೆಗೂ ಕಾಯ್ತಾ ಇರಿ, ಇಲ್ಲಿ ಹೋಗ್ತಿದ್ದೀನಿ. ಬಾಯ್ ಬಾಯ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಾರ ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ಈಗ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಡಾನ್ ಬಾಸ್ಕೋ ಹಾಲಿಗೆ ಫೋಟೋಶೂಟಿಗೆ. ನಾನು ಫೋಟೋಗ್ರಫಿ ಮಾಡೋಕ್ಕಿದೆ ಈಗ ಹೋಗಿ. ಆಲ್ರೆಡಿ ಡಿಯೋನಲ್ಲಿ ಮಾಡ್ತಿದ್ದಾನೆ, ಫ್ರೆಂಡಲ್ಲಿ ಮಾಡ್ತಿದ್ದಾನೆ, ಅವನ್ನ ರಿಪ್ಲೇಸ್ ಮಾಡ್ತಿದ್ದೀನಿ ಈಗ. ಬನ್ನಿ, ಇವತ್ತಿನ ಕತೆ ಏನಲ್ಲಿ ಅಂತ ನೋಡೋಣ. ಓಕೆ, ಡಾನ್ ಬಾಸ್ಕೋ ಹಾಲಿಗೆ ಬಂದು ತಲುಪಿದ್ದೀನಿ, ನೋಡ್ಬೋದು ಫೋಟೋಶೂಟ್. ಓಕೆ, ಈಗ ಫೋಟೋಗ್ರಫಿ ಮಾಡೋಕ್ಕೆ ಬಂದಿದ್ದೀನಿ.
ರಾಣಿ ಮೋದಿ ಗೊತ್ತು ಕಿಟ್ಲೆ ಸೋಪಿತು.
तुका नियाळटा.
ಹೌಸಿ ಬರ್ತಾ ಇದೆ.
Watch your son, he may run 2 and 1, 21, 21.
ಹೌಸಿ ಹೌಸಿಗೆ
Last number 21, that's 34. Yes. And Mr. Ronald Pinto from Bajodi. Wilson Party, sorry. Last number 34, 10, 46, 61.
काँग्रेसीचे केंस ती वाऱ्यार वयता, उमरेतीचे गाल ते हांसून फुलयता,
आनी आज हांगासर हें आमचें एक कुटुंब जावन पास्कोचें हें कुटुंब सांगाता मेळटा.
ಫುಡ್ಡಿಗೆ ಪ್ರೇಯರ್, ಈಗ ಪ್ರೇಯರ್ ಆಗ್ತಿದೆ, ಫುಡ್ ಪ್ರೇಯರ್.
हांगासर आमी संतोश पावोंक त्या संतोशांत एक वांटो जावन आसा जेवण.
ಈಗ ಊಟಕ್ಕೆ ಹೋಗೋಕ್ಕೂ ಮೊದಲು ಪ್ರೇಯರ್ ಆಗ್ತಿದೆ. ಓಕೆ, ಈಗ ಪ್ರೋಗ್ರಾಮ್ ಮುಗ್ದಿದೆ. ಪ್ರೋಗ್ರಾಮ್ ಮುಗಿದ್ಮೇಲೆ ಊಟ ರೆಡಿ ಇದೆ. ಊಟದಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ. ನೋಡ್ಬೋದು, ಪೋರ್ಕ್ ಇದೆ, ಚಿಕನ್ ಇದೆ, ಸೆವಿಯೋ ಅಂತೀವಿ ಕೊಂಕಣಿಯಲ್ಲಿ, ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ ಏನು ಹೇಳ್ತಾರೆ. ಸೆವಿಯೋ ಇದೆ, ಚಿಕನ್ ಗ್ರೇವಿ, ಪೋರ್ಕ್ ಇದೆ, ವೆಜ್ ಬಟಾಣಿ ಪಲ್ಯ ಇದೆ, ಸ್ಯಾಲೆಡ್ ಇದೆ, ಬೀಟ್ರೂಟ್ ಸ್ಯಾಲೆಡ್. ಈಗ ತಿನ್ನೋದೊಂದು ಬಾಕಿ. ಮಂಗಳೂರಲ್ಲಿ ಕ್ರಿಶ್ಚಿಯನ್ ಫಂಕ್ಷನ್ಗೆ ಪೋರ್ಕ್ ಇಲ್ಲ ಅಂದರೆ ಆಗದೇ ಇಲ್ಲ, ಮ್ಯಾಂಡೇಟ್ರಿ ಪೋರ್ಕ್. ಓಕೆ, ಈಗ ಹೇಗೆ ಹೇಗೆ ಉಂಟಂತ ಈಗ ನೋಡುವ. ಇನ್ನು ನಾನು ಸ್ವಲ್ಪ ಮಂಗಳೂರು ಕನ್ನಡದಲ್ಲಿ ಮಾಡುದು ಆಯಿತಾ. ಬಿಸಿ ಇದೆ, ಜಾಸ್ತಿ ಜಾಸ್ತಿ ಸ್ವೀಟ್ ಇಲ್ಲ, ಜಾಸ್ತಿ ಸ್ವೀಟ್ ಇಲ್ಲದೇನೂ ಇಲ್ಲ, ಒಳ್ಳೆ ಉಂಟು, ಖುಷಿ ಆಗ್ತದೆ. ರೈಸಿಂದ ಮಾಡಿದ ಥರ ಕಾಣ್ತಾ ಉಂಟು ಇದು. ರಿಯಲಿ ತುಂಬ ಚೆನ್ನಾಗಿದೆ, ಫುಡ್ ಸ್ಯಾಟಿಸ್ಫೈ ಆಯಿತು. ಫಸ್ಟ್ ಬಂಜಿ, ಅಷ್ಟು ಇಂಪಾರ್ಟೆಂಟ್ ಬಂಜಿ. ಊಟ ಆಯಿತು, ಜೊತೆಗೆ ಡೆಸರ್ಟ್ ತಿಂದಾಯಿತು. ಇವತ್ತಿನ ದಿನ ಮುಗೀತು. ಈಗ ಎಂತ ಅಂದರೆ ಈಗ ನಾವು ಹೋಗುದು ಮನೆಗೆ. ಸೊ ಶುಭರಾತ್ರಿ, ನಾಳೆ ಹೊಸ ದಿನದ ಜೊತೆ ಸಿಗ್ತೀನಿ. See you, bye bye.
ಗುಡ್ ಈವ್ನಿಂಗ್ ಎಲ್ರಿಗೂ ನಮಸ್ಕಾರ. ಸಂಜೆ ಆಗಿದೆ, ಸಂಡೇ. ಇವತ್ತು ಮತ್ತೆ ನಮ್ಮ ಮಂಗಳೂರಲ್ಲಿ ಬೀಚ್ ಫೆಸ್ಟ್ ಆಗ್ತಿದೆ. ಅದಕ್ಕೆ ನಾನು ರೈಲನ್ ಜೊತೆಗೆ ರೈಲನ್ ಫ್ರೆಂಡ್ ಒಬ್ಬ ಜಾಯ್ನ್ ಆಗ್ತಾನಂತೆ. ಮಿಕ್ಕಿ ಮಿಕ್ಕಿ ನೋಡ್ಬೋದು ನಮ್ಮ ಜೊತೆ ಇವತ್ತು ಮಿಕ್ಕಿ ವ್ಲಾಗಿಗೆ ಜಾಯ್ನ್ ಆಗ್ತಿದ್ದಾನೆ. ಬೀಚಿಗೆ ಫಸ್ಟ್ ಟೈಮ್ ಆಚೆ ಕರ್ಕೊಂಡು ಹೋಗ್ತಿದ್ದೀನಿ ನಾನು ಇವನ್ನ. ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ವೀಡಿಯೋನ ಫುಲ್ ನೋಡಿ. ನೀವು ಕೆಲವರು ಜಸ್ಟ್ 1 ಸೆಕೆಂಡ್, ಅರ್ಧ ಸೆಕೆಂಡ್, ಜೊತೆಗೆ 1 ನಿಮಿಷ 2 ನಿಮಿಷ ನೋಡೋ ಬದಲಿಗೆ ಫುಲ್ ನೋಡಿ, ನಂಗೆ ಸಪೋರ್ಟ್ ಮಾಡಿ. ಮೇ ಬಿ ನಿಮ್ಗೆ ಇಷ್ಟ ಆಗಿರೋ ಪಾರ್ಟ್ ಮುಂದೆ ಇರ್ಬೋದು. ಸೊ ನನ್ನ ರಿಕ್ವೆಸ್ಟ್ ಬಂದು ಫುಲ್ ವೀಡಿಯೋನ ನೋಡಿ. ಓಕೆ, ಬಾಯ್. ಓಕೆ, ಈಗ ಇಲ್ಲಿ ಬಂದು ತಲುಪಿದ್ದೀವಿ. ನೋಡ್ಬೋದು ನನ್ನ ಜೊತೆ ಇಬ್ಬರು.
ಈಗ ಎಂಟರ್ ಆಗ್ತಿದ್ದೀವಿ. ಎಲ್ಲಿಗಂದ್ರೆ ಈಗ ಬೀಚ್ ಫೆಸ್ಟಿಗೆ ಫಸ್ಟ್ ಎಂಟ್ರೆನ್ಸಲ್ಲಿ ಕೃಷಿ ಮೇಳ ಇತ್ತು.
ಎಲ್ಲರೂ ಬ್ಯುಸಿ ಆಗಿದೆ ಕೃಷಿ ಮೇಳ.
ಈ ಕೃಷಿ ಮೇಳದಲ್ಲಿ ತುಂಬ ಹಳೆ ಕಾಲದ ಟೈಪಲ್ಲಿ ನೋಡ್ಬೋದು. ಅದಕ್ಕೆಲ್ಲ ಏನು ಹೇಳ್ತಾರೆ ಅಂತ ನಿಜ ನಂಗೆ ಗೊತ್ತಿಲ್ಲ. ಜೊತೆಗೆ ಇಲ್ಲಿ ನಮ್ಮ ಪರ್ಕೆ ಆಗಿರ್ಬೋದು, ಮತ್ತು ಮೀನುಗಳನ್ನ ಸಾಕೋದು, ಸೇಲ್ ಮಾಡೋದು ಎಲ್ಲ ಇತ್ತು. ಮತ್ತು ಇಲ್ಲಿ ಪಾಟ್ರಿ ಯಾವ ಥರ ಮಾಡ್ತಾರೆ ಅದು ಡೆಮೋ ಇತ್ತು. ಜೊತೆಗೆ ಅದು ಸೇಲಿಗೂ ಇತ್ತು. ಇದನ್ನ ನೋಡಿ ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಬೇರೆ ಬೇರೆ ಶಾಪ್ಗಳಿಗೆ. ಇದೆಲ್ಲ ಹಳೆ ಕಾಲದ್ದು ಕೃಷಿಗೆ ಸಂಬಂಧಪಟ್ಟ ಶಾಪ್ಗಳೆಲ್ಲ, ಯಾವ ಥರ ಕೃಷಿಯಿಂದ ಆಗಿರ್ಬೋದು ಅಥವಾ ಫರ್ನಿಚರ್ಸ್, ಸಾರಿ ವುಡ್ಡನಿಂದ ಏನೆಲ್ಲ ಮಾಡ್ತೀವಂತ. ಜೊತೆಗೆ ಇಲ್ಲಿ ಫೇಸ್ ಪೇಂಟಿಂಗ್, ಪೋರ್ಟ್ರೇಟ್ ಪೇಂಟಿಂಗ್ ಎಲ್ಲ ಇತ್ತು. ಜೊತೆಗೆ
ಇದಕ್ಕೆ ಹೋಗಿದ್ವಿ ಎಲ್ಲಿ ಕೃಷಿ ಮೇಳ. ಅದಾದಮೇಲೆ ಇಲ್ಲಿ ಥಿಂಗ್ಸ್ ಆಫ್ ಆರ್ನಮೆಂಟ್ ಮತ್ತು ಕೆಲವು ಡಾಲ್ಸ್ ಗಿಫ್ಟ್ ಆ ಥರ ಇದಕ್ಕೆ ಹೋಗಿದ್ವಿ. ಈಗ ಇಲ್ಲಿ ನೋಡೋಣ, ಇಲ್ಲಿ ಗಿಡಗಳಿದೆ.
ಇಲ್ಲಿ ನರ್ಸರಿ ಥರ ಫ್ಲವರ್ ಪಾಟ್ಸ್, ಫ್ಲವರ್ಸ್ನೆಲ್ಲ ಸೇಲ್ ಮಾಡ್ತಿದ್ರು. ಬೇಕಾದ್ರೆ ತಗೋಬೋದು. ಮತ್ತು ಇಲ್ಲಿ ಸ್ವಲ್ಪ ಫಾರ್ಮಿಂಗಿಗೆ ಎಕ್ವಿಪ್ಮೆಂಟ್ಸ್ ಯಾವುದೆಲ್ಲ ಯೂಸ್ ಇದೆ ಅದೆಲ್ಲ ಇಲ್ಲಿ ಸೇಲ್ ಮಾಡ್ತಿದ್ರು. ಚೆನ್ನಾಗಿತ್ತು. ಒಂದು ಕಡೆ ಜನ ಕಮ್ಮಿ ಇದ್ರು ನಾನು ಹೋಗ್ಬೇಕಾದ್ರೆ, ಬಟ್ ಆಮೇಲಂತೂ ಜನ ಸಂಖ್ಯೆ ತುಂಬ ಇತ್ತು, ತುಂಬ ಜನ ಸೇರಿದ್ರು. ಜೊತೆಗೆ ಇಲ್ಲಿ 20 ರುಪೀಸಿಗೆ ಎಲ್ಲ ಐಟಮ್ 20 ಅಂತ ಇತ್ತು. ಹೋಗಿ ನೋಡಿದೆ ಏನೆಲ್ಲ ಇದೆ ಅಂತ. ಬೋಟಿ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಹಪ್ಪಳ ಆಗಿರ್ಬೋದು, ಎಲ್ಲ 20 ರುಪೀಸ್, 20 ರುಪೀಸ್, 20 ರುಪೀಸ್ ಆ ಥರ ಇತ್ತು.
ಇವತ್ತಿಂದು ಈವೆಂಟಿದು ಶೋ, ಈ ರೌಂಡ್ ಶೋ ಮಾತ್ರ ಮಿಕ್ಕಿ ನೋಡ್ಬೋದು ಎಷ್ಟು ಆರಾಮಾಗಿ ಕೂತಿದ್ದಾನಂತ ಬ್ಯಾಗ್ ಒಳಗೆ. ಎಲ್ಲರೂ ಹೋಗಿ ಬಂದವರೆಲ್ಲ ಅವನ ಹಿಂದೆನೆ. ನನಗೂ <laughs> ಶಾಕ್ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂತಿದ್ದಾನಂತ, ಆರಾಮಾಗಿ ಕೂತಿದ್ದಾನೆ ಸಿಂಪಲಾಗಿ. ನೋಡ್ಬೋದು ಕೆಲವ್ರು ಫೋಟೋಸ್ ಬಂದು ತಗೊತಿದ್ರು, ಕೆಲವ್ರು ನೋಡ್ತಿದ್ರು. ಒಬ್ಬ ಅವನಿಗೆ ದೃಷ್ಟಿಯಾಗಿದಂತೂ 100%.
This guy only is for sale.
ಮಿಕ್ಕಿನ ತಗೊಬಂದಿದ್ದಕ್ಕೆ ಕೇಳ್ತಿದ್ದಾರೆ ಸೇಲಿಗೆ ಬೇಕಂತ. ನಾನು ಸೇಲಿಗಿಲ್ಲ ಅಂದೆ. Not for sale, Mickey is not for sale, is mine.
ನೋಡ್ಬೋದು ಇಲ್ಲೆಲ್ಲ ಏನು ಹೇಳ್ತಾರೆ, ಹಳೇ ಕಾಲದ ಮನೆ ಆ ಥರ ಎಲ್ಲ, ಮತ್ತು ಹಸುದೆಲ್ಲ ಸ್ಟ್ಯಾಚ್ಯೂಸ್ ಹಳೆ ಕಾಲದ ಮನೆ ಟೈಪೆಲ್ಲ ಮಾಡಿದ್ರು. ಚೆನ್ನಾಗಿತ್ತು ಒಂದು ಲೆಕ್ಕ. ಯಾರಿಗೆಲ್ಲ ವಿಲೇಜ್ ಟೈಪ್ ನೋಡಿಲ್ಲ ಆ ಥರ. ಇವರೆಲ್ಲ ನನ್ನ ಫ್ರೆಂಡ್ಸ್, ಅವ್ರು ನಾಚಿಕೆ ಪಡ್ತಿದ್ರು ಬರೋಕ್ಕೆ ಕ್ಯಾಮರಾ ಮುಂದೆ, ಪರವಾಗಿಲ್ಲ. ನೋಡ್ಬೋದು ಬೀಚ್ ಖಾಲಿ ಇತ್ತು, ಆಮೇಲಂತೂ ಜನಸಂಖ್ಯೆ ಅಷ್ಟೇ. ಜೊತೆಗೆ ಮಿಕ್ಕಿ ಫ್ಯಾನ್ಸ್ಗಳು ಸಿಕ್ಕಿದಾಗೆಲ್ಲ ಎಷ್ಟು ಜನ ಅವನ ಹಿಂದೆ ಇದ್ರು ಅಂತ ಇಲ್ಲ, ಅವನು ಫೇಮಸ್ ಆಗೋಗಿದ್ದ. ಜೊತೆಗೆ ಅವನ್ನ ಆಚೆ ಎಲ್ಲೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಫಸ್ಟ್ ಟೈಮ್ ನಾನು ಬೀಚಿಗೆ ಈ ಥರ ತಿರ್ಗಕ್ಕೆ ಕರ್ಕೊಂಡು ಹೋಗಿದ್ದು. ಬಟ್ ಅವನು ಆಲ್ರೆಡಿ ಸಫೋಕೇಟ್ ಆಗಿದ್ದ, because ಆ ಬ್ಯಾಗ್ ಒಳಗಿದ್ದು ಇದ್ದು ತುಂಬ ಹೊತ್ತು. ಜೊತೆಗೆ ತುಂಬ ಜನ ಎತ್ಕೊಂಡು ಆಟ ಆಡಿಸ್ತಿದ್ರು ಅವನ್ನ. ಅದು ಅವನಿಗೆ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಅವನು ಇದಾಗಿದ್ದ, ಸುಸ್ತಾಗಿದ್ದ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ತಿದ್ದಾರಂತ.
ಓಕೆ, ಇಲ್ಲಿ bro, what is that?
ಹಾಂ, yeah, sure. ಹಾಂ,
What is that? ಅದೇ ಯಾಕೆ ತೆಗಿ?
ಒಂಜಿ ನಿಮಿಷ.
ಇಲ್ಲಿ ಕ್ಯಾನ್ಸರ್ ಪೇಷಂಟ್ಸಿಗೆ ನಮ್ಮ ಟಿಶ್ಯೂ ಯೂಸ್ ಆಗೋದಿದ್ರೆ ಇದನ್ನ ಕೊಡೋದಕ್ಕೋಸ್ಕರ ಟೆಸ್ಟ್ ಮಾಡ್ತಿದ್ರು. ಸೊ ನಾನೊಂದು ಕೊಟ್ಟೆ, ನೋಡೋಣ.
ಫೋಟೋಗ್ರಫಿ ನಮ್ಮ ಮಾಡೆಲ್
You are down for it. I'm sure it will come good.
photographer.
ಇಲ್ಲಿ ಫುಡ್ ಕೋರ್ಟ್ ಇತ್ತು, ತುಂಬ ಎಕ್ಸ್ಪೆನ್ಸಿವ್ ಅಂತ ನಾವೇನು ಪರ್ಚೇಸ್ ಮಾಡಲಿಲ್ಲ ಅಷ್ಟೇ. ಅದಾದಮೇಲೆ ಇವೆಂಟ್ ಇತ್ತು, ಇವೆಂಟಿಗೆ ನಾನು ನಿಲ್ಲಿಲ್ಲ, ಚೆನ್ನಾಗಿತ್ತು. ಬಾಯ್. ಈಗ ನಾವು ಬಂದಿದ್ದು ನೆಕ್ಸ್ಟ್ ನಮ್ಮ ಫ್ರೆಂಡಿದು ವೆಹಿಕಲ್ ಪರ್ಚೇಸಿಗೆ. ಅಂದರೆ ಅವ್ನ ಡೆಲಿವರಿ ಇತ್ತು ವೆಹಿಕಲ್. ಅವ್ನ ಮುಖ ತೋರಿಸಲ್ಲ ಅಂದ, ಅದಕ್ಕೆ ಅವ್ನ ಮುಖ ತೋರಿಸ್ತಿಲ್ಲ. ನೋಡ್ಬೋದು ಆ್ಯಕ್ಟಿವಾ ತಗೊಂಡ, 6G ತಗೊಂಡು ಒಂದು ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಾವಿಬ್ಬರೇ ಹೋಗಿದ್ವಿ, ಚೆನ್ನಾಗಿತ್ತು ವೆಹಿಕಲ್. ರೌಂಡ್ಸ್ ಎಲ್ಲ ತಗೊಂಡು ಆಮೇಲೆ ಅದಕ್ಕೆ ಕೊಟ್ಟಿದ್ದ ಚಾಕ್ಲೇಟ್ನ ನಾನು ತಗೊಂಡೆ. ನಾನು ತಗೊಂಡು ನಾನೇ ಓಪನ್ ಮಾಡಿ ನಾನೇ ತಿಂದೆ, ಚೆನ್ನಾಗಿತ್ತು. ಮತ್ತು ಅವನಿಗೂ ಒಂದು ಬೈಟ್ ಕೊಟ್ಟೆ.
ಹೊಸ ಗಾಡಿ ತಗೊಂಡಿದ್ದಾರೆ, ಹೊಸ ಗಾಡಿ ಜಾಗ ಇಲ್ಲ ಚಾಕ್ಲೇಟ್ ಇಡೋದಕ್ಕೆ. ಸೊ ಈಗ ನನ್ನ ಗಾಡಿ
ನನ್ನ ಗಾಡಿ ಬ್ರೋ, ಕಂಗ್ರ್ಯಾಚುಲೇಷನ್ಸ್. ಅವ್ರ ಬರ್ಡೇಗೆ ಈಗ ಕಂಗ್ರ್ಯಾಚುಲೇಷನ್ ಹೇಳಾಯಿತು, ಬರ್ಡೇಗಲ್ಲ, ಗಾಡಿ ತಗೊಂಡಿದ್ದಕ್ಕೆ. ಈಗ ನಾನು ತಿನ್ನೋಣ. ಆಮೇಲೆ ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸಿ ನನ್ನ ಅವ್ನು ಕರ್ಕೊಂಡೋಗಿದ್ದು ನಮ್ಮ MDBಗೆ, ಮಲ್ನಾಡ್ ದೊನ್ನೆ ಬಿರಿಯಾನಿ. ಚೆನ್ನಾಗಿ ಎಲೆನ ತೊಳ್ಕೊಂಡು ಅದಕ್ಕೆ ರೈತ ಮತ್ತು ಶರ್ವನ ಇಟ್ಟು ನೋಡ್ಬೋದು ದೊನ್ನೆ ಬಿರಿಯಾನಿ. ಅವನು ವೆಜಿಟೇರಿಯನ್, ನಾನು ನಾನ್ ವೆಜ್ಜು. ಗಟ್ಟಿ ತಿಂದಿದ್ದೆ. ಓ ನೋಡಿದ್ರಲ್ಲ, ಫುಲ್ ಖಾಲಿ. ನನಗಂತೂ ಇಷ್ಟ ಆಯಿತು. ಚಿಕ್ಕದಾಗಿ ಪಾರ್ಟಿ ಕೊಟ್ಟ, ಸುಸ್ತಾಯಿತು ತಿಂದು. ಈಗ ಇಲ್ಲಿಂದ ಹೊರಡ್ತಿದ್ದೀನಿ, ಸಿಗೋಣ, ಬಾಯ್. ನೆಕ್ಸ್ಟ್ ನಾವು ಹೋಗಿದ್ದು KFCಗೆ ನಿನ್ನೆ. ನೋಡ್ಬೋದು ಫ್ರೆಂಡ್ಸ್ ಜೊತೆಗೆ, ಫ್ರೆಂಡ್ ಮತ್ತು ಫ್ರೆಂಡ್ ಫ್ಯಾಮಿಲಿ ಜೊತೆ KFCಗೆ ಹೋಗಿ ಚಿಕನ್ ಜ್ಯೂಸ್ ತಿಂದು
ಇವತ್ತಿನ ಊಟ KFC juice.
ನೀ ಲಾಸ್ಟ್ ಟೈಮ್ ಬಂದಿದ್ದೆ ಐಸ್ ಕ್ರೀಮ್.
ಹಾಯ್ ಹಾಯ್ ಹೇಳು.
ಯಾರ ವಿಡಿಯೋ ವಿಡಿಯೋ ಕಾಲ್ ಅಲ್ಲ,
ನೀಡ ಕಾಲ್.
ಎಂತ ವಿಡಿಯೋ ಕಾಲ್?
ನನ್ನ ಸಬ್ಸ್ಕ್ರೈಬರ್ಸಿಗೆ ಹಾಯ್ ಹೇಳು ಅಂತ ಬೈಯುದು ಗೈಸ್. ನೋಡಿ, ಇವ ನನ್ನ ಫ್ರೆಂಡ್ ಅಂತೆ, ಬೆಸ್ಟ್ ಫ್ರೆಂಡ್ ಅಂತೆ, ಹೆಸರಿಗೆ ಮಾತ್ರ, ಪ್ರಯೋಜನ ಇಲ್ಲ. ಕ್ಯಾಮರಾ ಮುಂದೆ ಬರಲಿಕ್ಕೆ ಅಳ್ತಾನೆ. ಹಲೋ, ಇವತ್ತು ಸಂಜೆ ನಾವು ಮ್ಯಾಂಗ್ಳೂರ್ ಐಸ್ ಕ್ರೀಮ್ ಪರ್ಬಕ್ಕೆ ಬಂದಿದ್ವಿ, ನಾನು ಮತ್ತು ವೇದಾಂತ್ ಜೊತೆಗೆ ಫ್ರೆಂಡ್ಸ್. ಹೆಂಗಿದೆ ಅಂತ ತೋರಿಸ್ತೀನಿ. ತುಂಬ ಜನ ಇದ್ದಾರೆ, ಸ್ವಲ್ಪ ನಾಚಿಕೆನೂ ಆಗುತ್ತೆ, ಪರವಾಗಿಲ್ಲ, ಆದರೂ ತೋರಿಸ್ತೀನಿ, ಬನ್ನಿ ಹೋಗೋಣ.
The Mangalore ice cream ಪರ್ಬ ನೋಡ್ಬೋದು ಎಷ್ಟು ಜನ ತುಂಬಿದಾರಂತ. ಇಲ್ಲಿ ಈಗ ನಾನು ಬಂದಿದ್ದೀನಿ. ನಾವು ಸ್ವಲ್ಪ ವೆರೈಟಿ ಐಸ್ ಕ್ರೀಮ್ನ ಟ್ರೈ ಮಾಡೋಣ, ಹೆಂಗಿತ್ತಂತ ನನ್ನ ಅನುಭವನ ನಿಮ್ಗೆ ಶೇರ್ ಮಾಡ್ತೀನಿ. ನೀವು ಹೋಗಿದ್ರೆ ನಿಮ್ಮ ಅನುಭವನ ನಂಗೆ ಕಮೆಂಟಲ್ಲಿ ಶೇರ್ ಮಾಡಿ.
Chocolate flavoured ice cream try ಮಾಡಿದ್ವಿ ವಿತ್ ಬ್ರೌನಿ ಮತ್ತು ವೆನಿಲಾ ಐಸ್ ಕ್ರೀಮ್. ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ನನಗಂದರೆ ಬ್ರೌನಿ ತುಂಬ ಇಷ್ಟ ಆಗುತ್ತೆ. ನೋಡ್ಬೋದು ಇವರೆಲ್ಲ ಶೇರ್ ಮಾಡಿದ್ರು, ಯಾಕಂದರೆ ಅವ್ರು ನಾವು ಒಂದು ತಗೊಂಡು ನಾವೆಲ್ಲರೂ ಶೇರ್ ಮಾಡ್ತಿದ್ವಿ ಅದಕ್ಕೆ. ಯಾಕಂದರೆ ಕ್ವಾಂಟಿಟಿ ತುಂಬ ಜಾಸ್ತಿ ಇದ್ದದ್ರಿಂದ ತುಂಬ ಚೆನ್ನಾಗಿತ್ತು, ಕ್ವಾಂಟಿಟಿ ಚೆನ್ನಾಗಿತ್ತು. ಅಂದರೆ ನಾವು ತುಂಬ ವೆರೈಟಿ ಟ್ರೈ ಮಾಡಬೇಕಂದ್ರೆ ಇಷ್ಟನ್ನು ಸ್ವಲ್ಪ ಒಂದೊಂದೊಂದು ತಗೊಂಡು ಶೇರ್ ಮಾಡಿದರೆ ವರ್ತ್ ಅಂತ ಅನ್ನಿಸ್ತು. ಜೊತೆಗೆ ಹಂಗೇನೆ ಮಾಡಿದ್ವಿ.
ಓಕೆ, ಈಗ ನಾವು ಟ್ರೈ ಮಾಡೋಣ ಸ್ಕೂಪೋಸ್. ಇದರಿಂದ ಕ್ಯಾಂಡೀಸ್ ತೊಗೊಂಡ್ವಿ, ಹೆಂಗಿತ್ತಂತ ಹೇಳ್ತೀನಿ ಕೇಳಿ.
ಓಕೆ, ಇಲ್ಲಿ ಬಬಲ್ ಗಮ್ ಐಸ್ ಕ್ರೀಮ್, ಇಲ್ಲಿ ಯಾವುದು?
ಇಲ್ಲಿ Spanish chocolate.
Spanish chocolate, ಇಲ್ಲಿ ಇನ್ನೊಂದು ಬಬಲ್ ಗಮ್, ಇದು concrete Oreo ice cream. How is it? ಎಡೆ ಉಂಟಾ? ನಮ್ಮದು bubble gum.
Taste.
Spanish Spanish chocolate ಚೆನ್ನಾಗಿದೆ compared to bubble gum.
Chocolate.
Tender ಕೊಕೊನಟ್ಟಿಗೆ ಈರುಳ್ಳಿನ ಪೀಸ್ ಮಾಡಿ ಮೇಲೆ ಹಾಕೊಟ್ಟಿದ್ದಾರೆ, ಚೆನ್ನಾಗಿದೆ. ಜೊತೆಗೆ ಇವ್ರದ್ದು ಬೊಂಡ ವಾಟರ್ ಇದೆ. ಚಪ್ಪೆ ಆಯಿತು.
ನೆಕ್ಸ್ಟ್ ನಾವು ಐಸ್ ಕ್ರೀಮ್ ಕೇಕ್ನ ಟ್ರೈ ಮಾಡಿದ್ವಿ. ಇದಂತೂ ಮೈಂಡ್ ಬ್ಲೋಯಿಂಗ್ ಸೂಪರ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ಕೆಳಗೆ ಕೇಕ್ ಮೇಲೆ ice cream, it was really good. ನೋಡುವ ಎಲ್ಲ ಟೇಸ್ಟ್ ಮಾಡ್ಕೊಂಡು.
ಓಕೆ, ಇಲ್ಲಿಯ ಕತೆ ಮುಗೀತು. ಐಸ್ ಕ್ರೀಮ್ ತಿಂದಾಯಿತು. ಒಂದು ಪಾರ್ಸೆಲ್ ನನಗಲ್ಲ, ವೇದಾಂತಿಗೆ ತಗೊಂಡು ಈಗ ಮನೆ ಕಡೆ. ನಾಳೆ ಸಿಗೋಣ, ಅಷ್ಟರವರೆಗೂ ಕಾಯ್ತಾರೆ. See you, bye.
ಈ ವಾರನ ಚಿಕ್ಕದಾಗಿ ತೋರಿಸಿದ್ದೀನಿ, ಮುಂದಿನ ವಾರವರೆಗೂ ಕಾಯ್ತಾರಿ. See you, bye.